ELITE car ಶೋರೂಮ್ಗೆ ಬಂದಿದ್ವಿ. ಇದು ಶೋರೂಮ್ ಬಂದ್ಬಿಟ್ಟು ಎಲ್ ಐ ಸಿ ಸರ್ಕಲ್ ಇಂದ ಹೈವೇ ಸರ್ಕಲ್ ಹೋಗುವಕ್ಕಿಂತ ಮುಂಚೆ ಸೀಸನ್ ಹೋಟೆಲ್ ಪಕ್ಕನೇ ಇದೆ. ಇಲ್ಲಿಂದ Blue Inn Hotel, Bank of Baroda ಅಲ್ಲಿ ಪಕ್ಕನೇ ಇದೆ. ಒಳಗಡೆ ಹೋಗೋಣ, ಶೋರೂಮ್ ಓನರ್ ಜೊತೆಗೆ ಮಾತಾಡೋಣ, ಮಿಸ್ಟರ್ ಆಬಿದ್ ಸರ್. ಕೇಳೋಣ ಏನೇನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ, ಪ್ಲಸ್ ಇಲ್ಲಿ ತಗೊಂಡ್ರೆ ಏನೇನು benefit ಕೊಡ್ತಾ ಇದ್ದೀರಾ ಅಂತ.
Hello, okay, no problem.
ಅಸ್ಸಲಾಮು ಖೈರಿಯತ್ ಆಬಿದ್ ಭಾಯ್?
ವಲೈಕುಮ್ ಅಸ್ಸಲಾಂ.
ಸರ್, ನಾವು ಈಗ ಸೆಕೆಂಡ್ ಟೈಮ್ ನಿಮ್ಮ ಹತ್ರ ಬಂದು ರಿವ್ಯೂ ಮಾಡ್ತಾ ಇದ್ದೀವಿ. ನಿಮ್ಮ ಶೋರೂಮ್ ನೇಮ್ ಪ್ಲಸ್ ನಿಮ್ಮ ಶೋರೂಮ್ ಅಡ್ರೆಸ್ ಪ್ಲಸ್ ಇಲ್ಲಿ ಏನೇನು ಬಜೆಟ್ನಿಂದ ವೆಹಿಕಲ್ಸ್ ಇದೆ, ಪ್ಲಸ್ ನಮ್ಮ ವ್ಯೂವರ್ಸ್ ತಗೊಂಡ್ರೆ ಇಲ್ಲಿ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ, ನಿಮ್ಮ ಶೋರೂಮ್ ಕಡೆಯಿಂದ ಏನು ಬೆನಿಫಿಟ್ ಇದೆ ಅಂತ ಒಂಚೂರು ಹೇಳಿ ಸರ್ ನಮ್ಮ ವ್ಯೂವರ್ಸ್ಗೆ.
ಒಂದು ELITE CARS ಅಂತ ಇಲ್ಲಿ ಶೋರೂಮ್ ಇದೆ ಬನ್ನಿ ಮಂಟಪಲ್ಲಿ, door number six main ರೋಡಲ್ಲಿ.
Okay okay okay
Next Bank of Baroda, Nelson Mandela road.
okay
Way ವೆಹಿಕಲಲ್ಲಿ condition ಕೊಡ್ತೀವಿ, ಆಕ್ಸಿಡೆಂಟ್ ಫ್ರೀ ಕೊಡ್ತೀವಿ, ಮತ್ತು ಇಂಜಿನ್ ಎಲ್ಲ ಶೋರೂಮ್ ಮೇಂಟೈನ್ ಆಗಿರೋದೇ ಕೊಡ್ತೀವಿ.
ಓಕೆ ಓಕೆ ಮೆಕ್ಯಾನಿಕಲ್ಲಿ ಟೆನ್ಷನ್ ಏನಿಲ್ಲ, ಎಲ್ಲ ಜೆನ್ಯೂನ್ ಆಗಿ ಕೊಡ್ತೀರಾ ಮೆಕ್ಯಾನಿಕಲ್?
Mechanical ಹಾಂ ಮೆಕ್ಯಾನಿಕಲ್ ಇರಲಿ, ಬಾಡಿ ಲೈನ್ ಇರಲಿ, ಓಡಿರೋದು ಎಲ್ಲ ಡಾಕ್ಯುಮೆಂಟೇಷನ್ನು ಎಲ್ಲ ಕ್ಲಿಯರ್ ಆಗಿ ಕೊಡ್ತೀವಿ.
ಹಾಂ okay ಓಕೆ
ಮತ್ತು ವೆಹಿಕಲ್ಲು ಆ ವೆಹಿಕಲ್ ಕೊಡ್ತೀವಿ, ವೆಲ್ ವೆಲ್ ಕಂಡೀಷನ್ ಮೇಂಟೈನ್ ಆಗಿರೋದು ಶೋರೂಮಲ್ಲಿ.
okay
ಬೇಕಾದರೆ ನೀವು ಅದು ತೊಗೊಂಡೋಗಿ ತೋರಿಸ್ಕೋಬೋದು.
ಓಕೆ
ಶೋರೂಮ್ಗೆ ಮೆಕ್ಯಾನಿಕ್ಗೆ ಯಾರಿಗಾದ್ರೂ ತೋರಿಸಿ ಸಮಾಧಾನ ಆದಮೇಲೆ ವ್ಯಾಪಾರ ಮಾಡ್ಬೋದು.
ಓಕೆ ಪ್ರೈಸ್ ಬೇರೆ ಮಾರ್ಕೆಟ್ ಕಡೆಯಿಂದ ನಿಮ್ಮ ಕಡೆ ತಗೊಂಡ್ರೆ ಏನು ಪ್ರೈಸ್?
ಪ್ರೈಸು ಭಾಳ ನೆಗೋಷಿಯಬಲ್ ಇದೆ. ಮತ್ತು ಏನಂದರೆ ನಾವು ಕಸ್ಟಮರ್ದು ಇದೆ, ಪ್ಲಸ್ ಭಾಳ ಜನದ ವೆಹಿಕಲ್ಸ್ ನಿಲ್ಲಿಸ್ತಾರೆ ಇಲ್ಲಿ.
ಓಕೆ ಓಕೆ ಪಾರ್ಕಿಂಗ್ ಸೇಲ್ನಲ್ಲಿ ಇದೆ.
ನಾವು ಪಾರ್ಕ್ ಆ್ಯಂಡ್ ಸೆಲ್ಗೆ ಕೊಟ್ಟಿದ್ದಾರೆ, ಡೈರೆಕ್ಟ್ ಕಸ್ಟಮರ್ದೇ ನಿಮಗೆ ಕೊಡಿಸ್ತೀವಿ.
ಓಕೆ ಓಕೆ
ಬರೀ ನಮ್ಮದು ಒಂದು ಕಮಿಷನ್ ತೊಗೋತೀವಿ ಅಷ್ಟೇ, ಟೂ ಪರ್ಸೆಂಟ್ ಕಮಿಷನ್ ಇದೆ ನಮ್ಮದು, ಅದಕ್ಕೆ ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಓಕೆ
ಆದರೂ ನಾವು ಆದಷ್ಟು ಕಸ್ಟಮರ್ಗೆ ಒಳ್ಳೆ ಒಳ್ಳೆ ಪ್ರೈಸಲ್ಲಿ, ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡೋಕ್ಕೆ ಟ್ರೈ ಪಡ್ತೀವಿ.
genuine. ಓಕೆ ಸರ್, ಇನ್ನೊಂದು ಈಗ ನಿಮ್ಮ ಶೋರೂಮ್ ಇದು ಸ್ಟಾಬ್ಲಿಷ್ಡ್ ಆಗಿ ಎಷ್ಟು ವರ್ಷ ಆಗಿದೆ ಸರ್? ಎಷ್ಟು ವರ್ಷದಿಂದ ಇದೆ?
ಫೈವ್ ಇಯರ್ಸ್ ಆಯಿತು, ಫೈವ್ ಇಯರ್ಸು ಫೈವ್ ಇಯರ್ಸ್ ಆಗಿದೆ.
ಫೈವ್ ಇಯರ್ಸ್ ಆಗಿದೆ. ಓಕೆ
ಆಲ್ರೆಡಿ ನಾವು ಆಲ್ಮೋಸ್ಟ್ ಭಾಳ ವೆಹಿಕಲ್ಸ್ ಸೇಲ್ ಮಾಡಿದ್ವಿ ಇಲ್ಲಿ.
ಓಕೆ ಬರೀ ಮೈಸೂರಿಗೆ ಮಾಡ್ತೀರಾ ಇಲ್ಲ ಆಲ್ ಕರ್ನಾಟಕನಲ್ಲಿ ಸೇಲ್ ಮಾಡ್ತೀರಾ sir?
ಮತ್ತು ನಮ್ಮದು ಬರೀ ಮೈಸೂರಲ್ಲೇ ಒಂದು ಬ್ರಾಂಚ್ ಇರೋದು, ನೆಕ್ಸ್ಟ್ ಯಾವುದೂ ಇಲ್ಲ, ಇನ್ನೂ plan ಇದೆ, ನೋಡೋದ.
ಓಕೆ okay ಓಕೆ ಪ್ಲಸ್ ಇಲ್ಲಿ ಈಗ ಲೋನ್ ಆಪ್ಷನ್ ಅಂದ್ರೆ ಏನ್ ಮಾಡೆಲ್ ನಲ್ಲಿ ಲೋನ್ ಕೊಡ್ತೀರಾ, ಪ್ಲಸ್ ಏನ್ ಡಾಕ್ಯುಮೆಂಟೇಶನ್ ಬೇಕು?
ನಾವು ಟೂ ತೌಸಂಡ್ ಸಿಕ್ಸಿಂದನೂ ಲೋನ್ ಕೊಡಿಸ್ತಾ ಇದ್ದೀವಿ. ಟೂ ತೌಸಂಡ್ ಸಿಕ್ಸ್ಗೆ ಲೋನ್ ಕೊಡ್ತಾ ಇದ್ದೀವಿ.
ಓಕೆ,
ನಿಮ್ಮದು ರೆಕಾರ್ಡ್ ಕರೆಕ್ಟ್ ಆಗಿರಬೇಕು, ಸಿವಿಲ್ ಚೆನ್ನಾಗಿರಬೇಕು,
ಸಿವಿಲ್ ಚೆನ್ನಾಗಿರ್ಬೇಕು, ಡಾಕ್ಯುಮೆಂಟೇಶನ್ ಕ್ಲಿಯರ್ ಇದ್ರೆ ನಿಮ್ ಕಡೆಯಿಂದ ಟೂ ತೌಸಂಡ್ ಸಿಕ್ಸ್ ಮಾಡೆಲ್ಗೆ ಲೋನ್ ಮಾಡ್ಕೊಡ್ತೀರಾ ನೀವು?
ಹಾಂ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಪ್ಲಸ್ ಎಕ್ಸ್ಚೇಂಜ್ ಆಫರ್ ಏನಾನ ಹೆಂಗ್ ತಗೊಂತೀರಾ ಸರ್? ಎಕ್ಸ್ಚೇಂಜ್ ಅಂದ್ರೆ ಏನ್ ಮಾಡೆಲ್ ನಿಂದ ಎಕ್ಸ್ಚೇಂಜ್ ತಗೊಂತೀರಾ ನೀವು?
ಎಲ್ಲ ಮಾಡಲ್ ತೊಗೋತೀವಿ, ಕಂಡೀಷನ್ ಚೆನ್ನಾಗಿರ್ಬೇಕು, ವೆಹಿಕಲ್ ಚೆನ್ನಾಗಿ ಕಂಡೀಷನ್ ಇರಬೇಕು.
Condition ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇರಬೇಕು, ನೀವು ಚೆಕ್ ಮಾಡಿ ತಗೊಂತೀರಾ.
ಹಾಂ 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 ಹಾಂ
ಕರೆಕ್ಟ್ ಸರ್. ಓಕೆ, ಈಗ ನಿಮ್ಮ ಹತ್ರ ಎಷ್ಟು ಸ್ಟಾಕ್ ಇದೆ ಸರ್? ಲೋ ಬಜೆಟ್ನಿಂದ ಹೈ ಬಜೆಟ್ ಏನು ರೇಂಜಿಂದ ಇದೆ?
ಲೋ ಬಜೆಟ್ ಇಂದ ಇದೆ ಒಂದು thirty to thirty five vehicles ನಮ್ಮ ಹತ್ರ ಸ್ಟಾಕ್ ಇರ್ತದೆ.
ಏನು ಬಜೆಟ್ನಿಂದ ಇದೆ ಸರ್?
ನಮ್ಮ ಹತ್ರ ಬಜೆಟ್ ಟೂ ಲ್ಯಾಕ್ಸ್ ಇಂದ ಹಿಡಿದು ಟ್ವೆಂಟಿ ಲ್ಯಾಕ್ಸ್ ಗಂಟನೂ ಇದೆ.
ಓಕೆ, ಲೋ ಬಜೆಟ್ನಿಂದ ಟೂ ಲ್ಯಾಕ್ಸ್ ಮ್ಯಾಕ್ಸಿಮಮ್ ಅಂದರೆ ಟ್ವೆಂಟಿ ಲ್ಯಾಕ್ಸ್ ತರ್ಟಿ ಲ್ಯಾಕ್ಸ್ ವರೆಗೂ ವೆಹಿಕಲ್ ಸಿಗುತ್ತೆ.
ದೊಡ್ಡ ವೆಹಿಕಲ್ ಇದೆ. ಹ್ಞೂ ಹ್ಞೂ
ಎಲ್ಲ ಮಿಡಿಲ್ ಕ್ಲಾಸಿಂದ ಲೋವರ್ನಿಂದ ಹೈ ವರೆಗೂ ನಿಮ್ಗೆ ವೆಹಿಕಲ್ ಸಿಗುತ್ತೆ. ಪ್ಲಸ್ ಈಗ ನಮ್ಮ ಚಾನಲ್ ಕಡೆಯಿಂದ ಬಂದು ಪರ್ಚೇಸ್ ಮಾಡಿದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡಿ ಸರ್, ನಮ್ಮ Fi times ಕಡೆಯಿಂದ ಬಂದ್ರೆ
ಶೋರ್ ಶೋರ್ ನಾವು ಮಾಡ್ತೀವಿ ಮಾಡ್ತೀವಿ ಆ ಥರ ಏನಿಲ್ಲ, ಎಲ್ಲರಿಗೂ ಕೊಡ್ತೀವಿ. ಬರೀ ನಿಮ್ಮ ಚಾನಲ್ ಅವ್ರಿಗೆಲ್ಲ, ಯಾರಾದರೂ ಕಸ್ಟಮರ್ ನಮ್ಮ ನಮ್ಮ ಬಾಗ್ಲು ಬಂದಿರೋದು, ನಮ್ಮ ಆಫೀಸ್ ಬಂದಿರೋದು, ನಮ್ಮ ಶೋರೂಮ್ ಬರೋರಿಗೆ ನಾವು ಆದಷ್ಟು ಸ್ಪೆಷಲಿ ವೆಹಿಕಲಲ್ಲಿ ಕಂಡೀಷನ್ನು ಇದು ಭಾಳ ಇಂಪಾರ್ಟೆಂಟು.
ಎಲ್ಲರಿಗೆ ಸ್ಪೆಷಲ್ ಡಿಸ್ಕೌಂಟ್ ಮಾಡಿಕೊಡ್ತೀರಾ? ಕರೆಕ್ಟ್.
ಭಾಳ ಜನ ಬರೀ ದುಡ್ಡು ಕಡಿಮೆ ಅದು ಇದು ಅಂತ ತಗೋಬಿಡ್ತಾರೆ.
ಮೆಕ್ಯಾನಿಕಲಿ ಪ್ರಾಬ್ಲಮ್, ಆಮೇಲೆ documentation problem.
ಮೆಕ್ಯಾನಿಕಲಿ ಎಲ್ಲೋ ಅಲ್ಲಿ ಖರ್ಚು ಬಂದ್ಬಿಡ್ತದೆ, ಬಾಡಿ ಲೈನಲ್ಲಿ ಖರ್ಚಾಗ್ಬಿಡ್ತದೆ, ಯಾವುದೋ ಒಂದು ಆಕ್ಸಿಡೆಂಟ್ ವೆಹಿಕಲ್ ಕೊಟ್ಬಿಡ್ತಾರೆ.
Correct.
ಅದೇ ಥರ ಎಲ್ಲ ರೆಡಿ ಮಾಡಿ ಕೊಡಲ್ಲ ನಾವು.
Okay
ನಾವು ಜೆನ್ಯೂನ್ ಶೋರೂಮಿಂದ ಹೆಂಗ್ ಬರ್ದಿರ್ತದೆ ಅದು ಜೆನ್ಯೂನ್ ವೆಹಿಕಲ್ಗೆ ನಾವು ಜಾಸ್ತಿ ಪ್ರಿಫರ್ ಮಾಡ್ತೀವಿ ಸೆಲ್ ಮಾಡೋಕ್ಕೆ.
okay
ಮತ್ತೆ ನಾವು ಟ್ರೈ ಮಾಡ್ತೀವಿ ಕಸ್ಟಮರ್ಗೆ ಏನೋ ಅನ್ಯಾಯ ಆಗಬಾರ್ದು.
correct sir, correct
Main important what he will pay you have to get, ಅಷ್ಟು ನಮ್ದು ಇಂಪಾರ್ಟೆಂಟು.
correct sir,
ದುಡ್ಡು ಕೊಡೋರು ಕೊಟ್ಟೆ ಕೊಡ್ತಾರೆ, ಅಂದ್ರೆ ಅವ್ರಿಗೆ ಒಳ್ಳೆ ಜೆನ್ಯೂನ್ ಮತ್ತೆ ಒಳ್ಳೆ ಬೆಸ್ಟ್ ಕಾರ್ ಕೊಡಬೇಕು.
correct. ಆ ಪ್ರೈಸ್ನಲ್ಲಿ ಏನು ಬೆಸ್ಟ್ ಆಗುತ್ತೆ ಮ್ಯಾಕ್ಸಿಮಮ್ ಮಾಡ್ತಾರೆ.
ಆ ಪ್ರೈಸ್ ಅಲ್ಲಿ ವರ್ತಿ ಕಾರ್ ಕೊಡಬೇಕು, ವರ್ತಿ ಕಾರ್ ಕೊಡಬೇಕು, ಅದು important.
Correct correct. A zero nine registration, two thousand twelve sir ಇದು.
Petrol
ಏನು ಮಾಡಲ್ ಸರ್ ಇದು?
ಇದು two thousand twelve Mysuru second owner
ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ ಗಾಡಿ.
ಪೆಟ್ರೋಲ್ ವೆಹಿಕಲ್ ಇದು.
ಪೆಟ್ರೋಲ್ ಎಷ್ಟು?
ಪೆಟ್ರೋಲ್ ವೆಹಿಕಲ್ ಬಹಳ ಚೆನ್ನಾಗಿದೆ. ವೆಹಿಕಲ್ ನೋಡಿ ಬಹಳ ಚೆನ್ನಾಗಿದೆ. V X I Mysuru second owner, brand new tyre ಇದೆ, ಮಿಂಟ್ ಕಂಡೀಷನ್ ಅಲ್ಲಿ ಇದೆ, ಮಿಂಟ್ ಕಂಡೀಷನ್ ಅಲ್ಲಿ ಇದೆ.
ಓಕೆ ಓಕೆ,
ಗಾಡಿ ಬಹಳ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು ಇಂಟೀರಿಯರ್ ಅನ್ನ.
ಗಾಡಿ ತೆಗೆ
ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸೆವೆಂಟಿ ಸಮಥಿಂಗ್ ಓಡಿದೆ ಸರ್. ಗಾಡಿ ಬಹಳ ಚೆನ್ನಾಗಿದೆ.
ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
ಇದು pricing four twenty five negotiable.
Okay,
ಹಾಂ, ಫೋರ್ ಟ್ವೆಂಟಿ ಫೈವ್ ನೆಗೋಷಿಯಬಲ್. ಗಾಡಿ mint showroom condition ಅಲ್ಲಿ ಇದೆ.
four lakh twenty five thousand price, showroom condition ಅಲ್ಲಿ ಇದೆ, ನೋಡ್ತಾ ಇರ್ಬೋದು. Okay, next.
Next Ertiga ಇದೆ, two thousand seventeen single owner, forty three thousand ಓಡಿದೆ.
Okay,
ಡೀಸೆಲ್ ವೆಹಿಕಲ್ ಇದು.
diesel vehicle. Okay,
ಬಹಳ ಕಂಡೀಷನ್ ಚೆನ್ನಾಗಿದೆ.
owner sir ಇದು?
ಓನರ್ ಸಿಂಗಲ್ ಓನರ್ ಮೈಸೂರು ಇದೂನು.
ಇದು ಸಿಂಗಲ್ ಓನರ್ ಮೈಸೂರು ಗಾಡಿ ನೋಡ್ತಾ ಇರ್ಬೋದು. ಎರ್ಟಿಗಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸೆವೆನ್ ಸೀಟರ್ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು.
Diesel vehicle forty three thousand ಓಡಿದೆ, ಫಾರ್ಟಿ ತ್ರೀ thousand.
ಬರೀ forty Three thousand run ಆಗಿದೆ ಗಾಡಿ, ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ಕಂಡೀಷನ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು Ertiga price?
ಇದು price four eight twenty five.
Eight lakh twenty five thousand price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್?
ಲೋನು ಲೋನ್ ಆಗುತ್ತೆ ಆರಾಮಾಗಿ ಫೋರ್ ಟು ಫೈವ್ ಲ್ಯಾಕ್ಸ್ ಗಂಟನೂ ಆಗುತ್ತೆ.
ಓಕೆ, ಬರೀ ತ್ರೀ ಲ್ಯಾಕ್ಸ್ ತಗೊಂಡ್ ಬಂದ್ರೆ ನಿಮ್ಗೆ Ertiga seven seater good condition ಅಲ್ಲಿ ಗಾಡಿ ಸಿಗ್ಬಿಡ್ತದೆ. ಇನ್ನೊಂದು ಹೊಂಡಾ ಯಾವುದು ಸರ್ ಇದು? ಹೊಂಡಾ ಸಿಯಾಜ್ City.
Honda City ಪೆಟ್ರೋಲ್ ಇದು ಟೂ ತೌಸಂಡ್ Twelve.
Okay, ಏನ್ ಮಾಡಲ್ ಸರ್ ಇದು? Two thousand twelve ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ.
ಇದು ತರ್ಟಿ ತ್ರೀ ತೌಸಂಡ್ ಓಡಿದೆ, ಪೆಟ್ರೋಲ್ ಗಾಡಿ, ಎಸ್ ಎಮ್ ಟಿ ಇದು.
ಕಂಡೀಷನ್ ಅಲ್ಲಿ ಬರೀ ಥರ್ಟಿ ತ್ರೀ ತೌಸಂಡ್ ರನ್ ಆಗಿದೆ, ಪೆಟ್ರೋಲ್ ಗಾಡಿ. ನೋಡ್ತಾ ಇರ್ಬೋದು. ಹೊಂಡಾ ಸಿಟಿ ಏನಾನ ಲಕ್ಸರಿ ಕಾರ್ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಇದು ಫುಲ್ಲಿ ಲೋಡೆಡ್ ಇದೆ, ಎಸ್ ಎಮ್ ಟಿ ಇದು fully loaded. A C, power steering, power window, mag wheel ಎಲ್ಲ ಬರುತ್ತೆ, ಏರ್ ಬ್ಯಾಗ್ಸ್ ಎಲ್ಲ ಇದೆ, defogger, reverse sensor, reverse camera.
okay, ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ. Reverse sensor, Honda City, yes. Okay, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
Sir ಇದು quoting four point five lakh rupees final ಕೊಡ್ತಾರೆ ಅಂತ, ಅದರಲ್ಲಿ ನಾವು ನೆಗೋಷಿಯಬಲ್ ಆಗಬಹುದು.
Okay, four lakh fifty thousand price quote ಮಾಡಿದ್ದಾರೆ.
ಭಾಳ ಚೆನ್ನಾಗಿದೆ.
ಮಾಡೆಲ್ ಏನು ಹೇಳಿದ್ದೀರಾ ಇದು? City twelve.
Two thousand twelve, thirty three thousand ಓಡಿದೆ,
Okay, ಬರೀ ಥರ್ಟಿ ತ್ರೀ ತೌಸಂಡ್ ರನ್ ಆಗಿದೆ. ಸಿಂಗಲ್ ಓನರ್ ಅಲ್ಲ sir?
brand single owner.
Single owner. Okay okay ಇನ್ನೊಂದು ಹೊಂಡಾ ಸಿಟಿ ಬ್ಲ್ಯಾಕ್ ಕಲರ್ ಇದು. ಇದು ಹೊಂಡಾ ಸಿಟಿ ಅಲ್ಲ sir?
Honda City ವೇರಿಯ V variant, second owner ಗಾಡಿ ವೆಹಿಕಲ್ ಇದು.
V variant, second owner. ಓಕೆ,
ರಿಕಾರ್ಡೆಡ್ ಹಿಸ್ಟ್ರಿ ಇದೆ, ಏಯ್ಟಿ ತೌಸಂಡ್ ಸಮಥಿಂಗ್ ಓಡಿದೆ.
ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ.
ವೆಹಿಕಲ್
ಓಕೆ,
ಚೆನ್ನಾಗಿದೆ, ವೆಹಿಕಲ್ ಭಾಳ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು.
ಹಾಂ, ಬ್ರ್ಯಾಂಡ್ ನ್ಯೂ ಟೈರ್ಸು.
ಓಕೆ
ಇದು three lakh fifty thousand quoting ಇದೆ, ನೆಗೋಷಿಯಬಲ್ ಆಗುತ್ತೆ, ಬನ್ನಿ ಕೂತ್ಕೊಳ್ಳಿ.
ಸರ್, ಇದು ಮೈಲೇಜ್ ಎಷ್ಟು ಬರ್ಬೋದು ಸರ್ ಇದು?
ಇದು ಮೈಲೇಜು ಏಯ್ಟೀನ್ ಮೈಲೇಜ್ ಬರುತ್ತೆ.
ಏಯ್ಟೀನ್ ಮೈಲೇಜ್ ಬರುತ್ತೆ. ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ ಗಾಡಿ.
ಹ್ಞೂ ಹೌದು, ಏಯ್ಟೀನ್ ಏಯ್ಟೀನ್ ಕೊಡುತ್ತೆ, ಸೆವೆಂಟೀನ್ ಏಯ್ಟೀನ್ ಕೊಡುತ್ತೆ.
ಓಕೆ Okay
Interior, air bags, A B S, reverse sensor ಎಲ್ಲ ಇದೆ. ವಿ ವೇರಿಯಂಟ್ ಇದು, E M T, V S M T, V N T.
ನೋಡ್ತಾ ಇರ್ಬೋದು, good condition. Okay, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು quoting three point five lakhs negotiable. ಭಾಳ ಚೆನ್ನಾಗಿದೆ, ಕಂಡೀಷನ್ ಇದೆ, ಒರಿಜಿನಲ್ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಎಲ್ಲ.
ಸಿಂಗಲ್ ಓನರ್ ಇದು.
ಹಾಂ, showroom maintain vehicle, second owner, second owner ಇದು.
Single owner, second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ.
ಟೂ ತೌಸಂಡ್ ಸಿಕ್ಸ್ಟೀನ್ ಇದು, petrol vehicle, active, brand new tyres ಇದೆ ನಾಲ್ಕು, fully loaded, reverse camera, A C, power steering, power window, air bags, A B S ಎಲ್ಲ ಎಲ್ಲ ಇದೆ.
active ನೋಡ್ತಾ ಇರ್ಬೋದು. I twenty C V type ಇದೆ, ನೋಡ್ತಾ ಇರ್ಬೋದು. okay
ಟಾಪ್ ಎಂಡ್ ಇದು, S X S X optional ಇದು.
okay
ವೆಹಿಕಲ್ ಚೆನ್ನಾಗಿದೆ,
ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ ಗಾಡಿ.
ತಗೊಳ್ಳೋದು ವೆಹಿಕಲ್.
ಓಕೆ,
ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ, ಫೈವ್ ಏಯ್ಟಿ ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ.
ಬರೀ ಐದು ಲಕ್ಷ ಎಂಬತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಬನ್ನಿ, ಆದಷ್ಟು ಕಡಿಮೆ ಮಾಡಿಸ್ಕೊಡ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ, ಕಮ್ಮಿಗೆ ಮಾಡ್ಕೊಡ್ತೀವಿ.
ಓಕೆ,
ಬನ್ನಿ ನೋಡಿ, ಚೆನ್ನಾಗಿದೆ ಗಾಡಿ.
ಎಷ್ಟು ರನ್ ಆಗಿದೆ ಸರ್ ಇದು?
ಓಡಿರೋದು ಒನ್ ಲ್ಯಾಕ್ ಒಳಗಡೆ.
ಒನ್ ಲ್ಯಾಕ್ ರನ್ ಆಗಿದೆ. ಅದಕ್ಕಿಂತ ನಿಮ್ಗೆ ಶೋರೂಮ್ ರೆಕಾರ್ಡೆಡ್ ಇರುತ್ತೆ ಎಲ್ಲ. ಫೈವ್ ಏಯ್ಟಿ ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next I twenty sir ಇದು.
I twenty two thousand thirteen diesel ಗಾಡಿ ಇದು, ಸ್ಪೋರ್ಟ್ಸ್ ವೇರಿಯಂಟ್, ಸ್ಪೋರ್ಟ್ಸ್ ವೇರಿಯಂಟು ಭಾಳ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ಫಿಷಿಯಲ್ ಕಲರು ಭಾಳ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ಗಾಡಿನೂ ಚೆನ್ನಾಗಿದೆ, ವೆಹಿಕಲ್ Condition ಚೆನ್ನಾಗಿದೆ.
ಓಕೆ, ತುಂಬಾ ರೇರ್ ಅಲ್ಲ ಸರ್ ಇದು ಕಲರ್ ಸಿಗೋದು? ಓಕೆ, K fourteen. Okay, owner sir ಇದು?
Pricing owner second owner.
I twenty sports second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ ಗಾಡಿ.
ಒಳಗಡೆ ನೋಡಿ, ಏರ್ ಬ್ಯಾಗ್ಸ್ ಇದೆ, ಎ ಸಿ ಪವರ್ steering ಇದೆ, ಕಂಡೀಷನ್ ಅಲ್ಲಿ ಇದೆ, ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ ಓಕೆ
ಗಾಡಿ ವೆಹಿಕಲ್ ಬಹಳ ಚೆನ್ನಾಗಿದೆ. ಬರೀ ತಗೊಂಡು ಓಡಿಸ್ಬೇಕು ನೀವು, ಆ ಕಂಡೀಷನ್ ಅಲ್ಲಿ ಇದೆ.
ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಅನ್ನ ಗುಡ್ ಕಂಡೀಷನ್, ಒಳ್ಳೆ ಲೆದರ್ ಸೀಟ್ ಕವರ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಏನ? ಹಾ
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಪ್ರೈಸಿಂಗ್ ಬಹಳ four lakhs negotiable.
Four lakh price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. I twenty ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಪ್ಲಸ್ ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್ ಇದು?
ಲೋನ್ ಇದಕ್ಕೆ ಒಂದು ಟೂ ಲ್ಯಾಕ್ಸ್ ಗಂಟ ಲೋನ್ ಆಗ್ಬೋದು. ತರ್ಟೀನ್ ಇದು ಟೂ point five ಗಂಟನೂ ಆಗುತ್ತೆ, ತ್ರೀ ಲ್ಯಾಕ್ಸ್ನು ಆಗ್ಬೋದು.
Okay okay next two thousand nine K fifty one registration.
Thousand nine second owner, vehicle ಬಹಳ ಕಂಡೀಷನ್ ಆಗಿದೆ.
Okay, second owner. ನೋಡ್ತಾ ಇರ್ಬೋದು ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಸ್ಯಾಂಟ್ರೋ ಇದು quoting one ninety five negotiable,
ಬರೀ one lakh ninety five thousand price quote ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
negotiable ಆಗುತ್ತೆ, ಬನ್ನಿ.
ಸ್ಯಾಂಟ್ರೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓನರ್ ಸರ್ ಇದು?
Owner second owner, seventy thousand ಓಡಿದೆ, ಬಹಳ ಚೆನ್ನಾಗಿದೆ ಗಾಡಿ, ಕಂಡೀಷನ್ ಇದೆ.
Second owner. ನೀವು ತಗೊಂಡ್ರೆ third owner ಆಗ್ತೀರಾ. ಸೆವೆಂಟಿ ತೌಸಂಡ್ ರನ್ ಆಗಿದೆ ಸರ್. ಓಕೆ, ನೋಡ್ತಾ ಇರ್ಬೋದು, ಬರೀ one lakh ninety five thousand price quote ಮಾಡಿದ್ದಾರೆ.
Seventy thousand.
ಇನ್ನೊಂದು I ten K zero nine registration model sir ಇದು?
Two thousand nine ಇದು.
Two thousand nine Magna second owner, Kappa engine ಇದು.
Magna, second owner, ಟೈರ್ ಎಲ್ಲ ಚೆನ್ನಾಗಿದೆ, ಗಾಡಿ ಕಂಡೀಷನ್ ಆಗಿದೆ, ವೆಹಿಕಲ್ ಬಹಳ ಚೆನ್ನಾಗಿದೆ, ಕಂಡೀಷನ್ ಮಿಂಟ್ ಕಂಡೀಷನ್.
ನೋಡ್ತಾ ಇರ್ಬೋದು. ಏನ್ ಸರ್ ಮಾಡೆಲ್ ಇದು?
ಇದು two thousand nine second owner, Magna variant, Magna variant, Mysuru local ಗಾಡಿ ಇದು.
Two thousand nine second Magna I I ten local ಗಾಡಿ ನೋಡ್ತಾ ಇರ್ಬೋದು.
ಗಾಡಿ ಚೆನ್ನಾಗಿದೆ, ಕಂಡೀಷನ್ ಆಗಿದೆ, ಒಳಗಡೆ ಎಲ್ಲ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಬರೀ ಫಿಫ್ಟಿ ಏಯ್ಟ್ ತೌಸಂಡ್ ಓಡಿದೆ.
ಬರೀ ಐವತ್ತೆಂಟು ಸಾವಿರ ರನ್ ಆಗಿದೆ. ನೋಡ್ತಾ ಇರ್ಬೋದು, ಇದಕ್ಕೆ ಸ್ಕ್ರೀನ್ ಅನ್ನ ಹಾಕಿದ್ದಾರೆ, ಸಿಸ್ಟಮ್ ಇದೆ. ಓಕೆ, ಓನರ್ ಸರ್ ಇದು?
Second owner, price two twenty five
Second owner. ಬರೀ two twenty five price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
negotiable, ಬಹಳ ಚೆನ್ನಾಗಿದೆ ಗಾಡಿ.
ಗುಡ್ ಕಂಡೀಷನ್ ಅಲ್ಲಿ ಇದೆ. K zero nine registration WagonR red colour. ಏನ್ ಸರ್ ಮಾಡೆಲ್ ಇದು?
ಇದು two thousand fourteen owner, second owner, ಗಾಡಿ ಚೆನ್ನಾಗಿದೆ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಓಕೆ, ನೋಡ್ತಾ ಇರ್ಬೋದು WagonR
WagonR WagonR V X I ಬೇಕವ್ರಿಗೆ two thousand fourteen ಬನ್ನಿ.
two thousand ಫೋರ್ಟೀನ್. ಇದು ಟೈರ್ ಏನ್ ಚೇಂಜ್ ಮಾಡಿದ್ದಾರೆ ಸರ್?
ಟೈರ್ ಟೈರು ಟೈರ್ ಎಲ್ಲ ಚೆನ್ನಾಗಿದೆ, ಹೊಸ ಟೈರೇ ಹಾಕಿರೋದು.
ಚೇಂಜ್ ಮಾಡಿದ್ದಾರೆ, ವೀಲ್ ಚಿಕ್ಕದು ಕಾಣ್ತಾ ಇದೆಯಲ್ಲ ಸರ್?
ಇಲ್ಲ ಇಲ್ಲ, ಅದು ಹೈಟ್ ಅಲ್ಲಿ ಹಂಗ್ ಕಾಡ್ತಾ ಇರೋದು ನಿಲ್ಸಿದಕ್ಕೆ.
ಓಕೆ ಓಕೆ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಗಾಡಿ ಚೆನ್ನಾಗಿದೆ, ಗಾಡಿ ವೆಹಿಕಲ್ ಬಹಳ ಚೆನ್ನಾಗಿದೆ, ಲೆದರ್ ಸೀಟ್ ಕವರ್ಸ್ ಇದೆ. ವಿ ಎಕ್ಸ್ ಐ ಇದು, ಎ ಸಿ ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ ವೆಹಿಕಲ್ ಇದು.
ಓಕೆ, ಫೋರ್ ಪವರ್ ವಿಂಡೋ ಬರುತ್ತೆ, ಒಳ್ಳೆ ಲೆದರ್ ಸೀಟ್ ಸಿಸ್ಟಮ್ ಇದೆ.
ಪವರ್ ಪವರ್ ವಿಂಡೋ ಬರುತ್ತೆ, ಸಿಸ್ಟಮ್ ಇದೆ, ವೆಹಿಕಲ್ ಓಡಿರೋದು ಬಹಳ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು.
ಮತ್ತೆ ಪೆಟ್ರೋಲ್ ಇದು, petrol V X I petrol.
ಇದು ಬರೀ ಪೆಟ್ರೋಲ್ ಸರ್? ಎಷ್ಟು ರನ್ ಆಗಿದೆ ಸರ್ ಇದು?
ಇದು ರನ್ನು ಸಿಕ್ಸ್ಟಿ ಏಟ್ ಸಮಥಿಂಗ್ ಓಡಿದೆ.
ಸಿಕ್ಸ್ಟಿ ಏಟ್ ತೌಸಂಡ್ ರನ್ ಆಗಿದೆ ವ್ಯಾಗ್ನಾರ್. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಇದು price four three twenty five,
Three twenty five price quote ಮಾಡಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಮಾಡ್ಕೊಡ್ತಾರ.
three point five ಅಲ್ಲೇ ತ್ರೀ ಟ್ವೆಂಟಿ ಫೈವ್ ಕೊಡ್ತಾರೆ.
ನೋಡ್ತಾ ಇರ್ಬೋದು. ಓನರ್ ಎಷ್ಟು ಹೇಳಿದೀರಾ ಇದು ವ್ಯಾಗ್ನಾರ್ದು?
Second owner.
Second owner, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. Next Ford
Two thousand fourteen Ford Figo diesel second variant, A C power steering, ಎರಡು ಪವರ್ ವಿಂಡೋ.
Figo. Okay, ನೋಡ್ತಾ ಇರ್ಬೋದು, second variant. ಓಕೆ,
ಬರೀ ಗಾಡಿ ಚೆನ್ನಾಗಿದೆ, ಬರೀ ಫಿಫ್ಟಿ ತ್ರೀ ತೌಸಂಡ್ ಓಡಿರೋದು ವೆಹಿಕಲ್ ಸರ್ ಇದು.
ಬರೀ ಫಿಫ್ಟಿ ತ್ರೀ ತೌಸಂಡ್ run ಆಗಿದೆ.
ಬರೀ fifty three diesel, single owner, ಎಲ್ಲ ಹಿಸ್ಟ್ರಿ ಇದೆ, ಶೋರೂಮ್ ಮೇಂಟೈನ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ವೆಹಿಕಲ್ ಚೆನ್ನಾಗಿದೆ.
ಫಿಗೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
ತಗೊಳ್ಳೋ. ಮತ್ತೆ ಮೈಲೇಜು ಇಪ್ಪತ್ತು ಮೇಲೆ ಬರುತ್ತೆ ಮೈಲೇಜು.
ಟ್ವೆಂಟಿ ಬರುತ್ತೆ ಸರ್ ಸಿಟಿ ಮೈಲೇಜ್.
ಹ್ಮ್ ಹ್ಮ್ ಆರಾಮಾಗಿ ಬರುತ್ತೆ. ಡ್ರೈವ್ಗೆ ಒಳ್ಳೆ ಕಂಫರ್ಟ್ ವೆಹಿಕಲ್ ಇದು.
ಓಕೆ, ನೋಡ್ತಾ ಇರ್ಬೋದು.
ಎಲ್ಲ ಮಿಂಟ್ ಕಂಡೀಷನ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಇಲ್ಲಿ ಇದೆ ಗಾಡಿ. ಸರ್, ಇದು ಫೋರ್ಡ್ದು ಏನಾನ ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇದೆ ಸರ್ ಫಿಗೋದು?
ಹಾ, ಎಲ್ಲ ಅವೈಲೇಬಲ್ ಇದೆ. ಸರ್ವಿಸ್ ಇದೆ.
ನೋಡ್ತಾ ಇರ್ಬೋದು, ಸರ್ವಿಸ್ ಇದೆ.
ಹಾ, ಟಾಟಾ ಅಲ್ಲಿ ಸರ್ವಿಸ್ ಇದೆ.
ಏನಾನ ನೀವು ಟೆನ್ಷನ್ ತಗೋಬಾರ್ದು. ಏನಾನ ಫೋರ್ಡ್ದು ನಿಮ್ಗೆ ಸ್ಪೇರ್ ಪಾರ್ಟ್ ಸಿಗಲ್ಲ ಹಳೆ ಮಾಡೆಲ್ ಅಂತ ಹೇಳಿದ್ರೆ ಅದನ್ನ ಅವೈಲೇಬಲ್ ಇದೆ, ಎಲ್ಲ ಸಿಗುತ್ತೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಫೋರ್ಡ್ ಫಿಗೋದು ಪ್ರೈಸ್ ಇದು?
ಫೋರ್ಡ್ ಫಿಗೋ ಇದು quoting three twenty five.
Three twenty five price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲಾ ತರ ವೆಹಿಕಲ್ಸ್ ಇದೆ.
Two thousand fourteen two thousand fourteen ಅದು.
Two thousand fourteen. Okay, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಏನಾನ ದೊಡ್ಡ ಗಾಡಿ ಬೇಕು ನಿಮ್ಗೆ ಅಂದ್ರೆ ಡಸ್ಟರ್ ಅನ್ನ ಅವೈಲೇಬಲ್ ಇದೆ.
ಇದು ಹ್ಮ್ ಟೂ ತೌಸಂಡ್ ಫೋರ್ಟೀನ್ ಡಸ್ಟರ್ ಇದೆ, R X Z,
K fourteen R X Z ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ.
one ten P S. ಬಹಳ ಚೆನ್ನಾಗಿದೆ ವೆಹಿಕಲ್, ಬಹಳ ಚೆನ್ನಾಗಿದೆ.
ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಗಾಡಿ ತಗೊಳ್ಳೋದು ಇದು.
ಓಕೆ
ವೆಹಿಕಲ್ ಕಂಡೀಷನ್ ಅಲ್ಲಿ ಇದೆ.
ಓಕೆ ನೋಡ್ತಾ ಇರ್ಬೋದು. ಆರ್ ಎಕ್ಸ್ ಝೆಡ್ ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸೆವೆಂಟಿ ತ್ರೀ ಸಮಥಿಂಗ್ ಓಡಿದೆ.
ಸೆವೆಂಟಿ ತ್ರೀ ತೌಸಂಡ್ ರನ್ ಆಗಿದೆ. ಡಸ್ಟರ್ ನೋಡ್ತಾ ಇರ್ಬೋದು. ದೊಡ್ಡ ಗಾಡಿ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಇದು ಎ ಸಿ ನಾಲ್ಕು, ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು power window system, reverse sensor, camera ಎಲ್ಲ ಇದೆ.
Okay, reverse camera ಇದೆ, ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಡಸ್ಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ.
ನೀಟ್ ಕಂಡೀಷನ್ ಇದೆ.
ಏನ್ ಹೇಳ್ತಾ ಇದ್ದೀರಾ ಸರ್ ಇದು Duster price?
ಇದು Five eighty negotiable.
Five lakh eighty thousand price quote ಮಾಡಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. Okay, next Swift Dzire sir ಇದು.
ಇದು Swift Dzire two thousand eleven, second owner, two thousand eleven second owner Swift Dzire.
K fifty one registration ನೋಡ್ತಾ ಇರ್ಬೋದು. second tyre condition ಅನ್ನ ನೋಡ್ತಾ ಇರ್ಬೋದು.
ಹಾ ಇದು ಸೆಕೆಂಡ್ ಓನರ್, ಗಾಡಿ ಬಹಳ ಕಂಡೀಷನ್ ಆಗಿದೆ.
ಸೆಕೆಂಡ್ ಓನರ್ ಸರ್ ಇದು. V X I
Eleven, second owner, Mysuru vehicle, Bangalore passing vehicle.
ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಇದು
ನೋಡ್ತಾ ಇರ್ಬೋದು.
ಇದು ಏಯ್ಟಿ ತೌಸಂಡ್ ಓಡಿದೆ.
ಏಯ್ಟಿ ತೌಸಂಡ್ ರನ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ. ನೋಡ್ತಾ ಇರ್ಬೋದು. ಬೇಕಿದ್ರೆ ಶೋರೂಮ್ ನಲ್ಲಿ ನಾವು ಚೆಕ್ ಮಾಡ್ಕೋಬಹುದು.
ಇದು ಮೈಲೇಜು ಚೆನ್ನಾಗಿ ಬರುತ್ತೆ, ಸಿಕ್ಸ್ಟೀನ್ ಸೆವೆಂಟೀನ್ ಬರುತ್ತೆ.
ಓಕೆ, ಸ್ವಿಫ್ಟ್ ಡಿಸೈರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ K series Engine ನೋಡ್ತಾ ಇರ್ಬೋದು.
ಕೆ ಸೀರೀಸ್ ಇಂಜಿನ್ ಇದು, K series engine. ಮೈಲೇಜು ಚೆನ್ನಾಗುತ್ತೆ. ಓಲ್ಡ್ ಡಿಸೈರು, ಸ್ಪೇಷಿಯಸ್ ವೆಹಿಕಲ್, ಆರಾಮು ಜನಕ್ಕೆ ಕುತ್ಕೊಂಡು ಓಡಾಡೋಕೆ ಒಳ್ಳೆ ವೆಹಿಕಲ್.
ಓಕೆ, ತುಂಬಾ ಸ್ಪೇಸ್ ಇದೆ.
Price three twenty five negotiable.
ಎಷ್ಟು ಸರ್ ಇದು price? ಬರೀ three twenty five price quote ಮಾಡಿದ್ದಾರೆ. Swift Dzire V X I ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು I twenty
Two thousand ten i twenty ಇದೆ ನೋಡಿ ಸರ್. ಒರಿಜಿನಲ್ ಶೋರೂಮ್ ಕಂಡೀಷನ್ ಇದೆ.
ಪೇಂಟ್ ನಲ್ಲಿ ಇದೆ, ನೋಡ್ತಾ ಇರ್ಬೇಕು.
ಸಿಕ್ಸ್ಟಿ ತ್ರೀ ತೌಸಂಡ್ ಓಡಿದೆ.
ಬರೀ sixty three thousand ಓಡಿದೆ.
Brand new tyres ಇದೆ.
ಮ್ಯಾಗ್ಲರ್ ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಮೈಸೂರು ವೆಹಿಕಲ್ ಇದು. ಮೈಸೂರು vehicle, maroon colour, maroon colour ಬಹಳ ಲೈಕ್ ಮಾಡ್ತಾರೆ ಜನ.
ಆ, ತುಂಬಾ ಡಿಮಾಂಡೆಡ್ ಕಲರ್ ಇದು, ನೋಡ್ತಾ ಇರ್ಬೋದು.
ಆ, ಇದು Magna variant, three three twenty ಹೇಳ್ತಾವ್ರೆ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
good condition ಅಲ್ಲಿ ಇದೆ. ಬರೀ ತ್ರೀ ಟ್ವೆಂಟಿ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು, ಇಂಟೀರಿಯರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ, ಒಳ್ಳೆ ಸೀಟ್ ಕವರ್ ಇದೆ. ನೋಡ್ತಾ ಇರ್ಬೋದು, ಸಿಸ್ಟಮ್ ಎಲ್ಲ ಇದೆ.
ಮೊದಲು ಬಂದು ವೆಹಿಕಲ್ ನೋಡಿ, ಸಮಾಧಾನ ಆದ್ಮೇಲೆ ವ್ಯಾಪಾರ ಮಾಡಿ. ಗಾಡಿ ಚೆನ್ನಾಗಿದೆ, ಜೆನ್ಯೂನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇದೆ ವೆಹಿಕಲ್.
ಓಕೆ, ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದೆ, ಜೆನ್ಯೂನ್ ಇದೆ, ನೋಡ್ತಾ ಇರ್ಬೋದು. ಓಕೆ, Three twenty price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ತಗೊಳ್ಳೋದು vehicle.
Okay, two thousand twelve model ಅಲ್ಲ sir?
Two thousand ten.
Ten, sorry, two thousand ten model. Okay, next ಇನ್ನೊಂದು I ten ಇದೆ, K zero four registration model sir ಇದು.
two ಇದು two thousand nine.
Tyre condition ಅನ್ನು ನೋಡ್ತಾ ಇರ್ಬೋದು. ಇದು ಕಪ್ಪ engine, two thousand nine model ನೋಡ್ತಾ ಇರ್ಬೋದು. I ten sports. Okay,
I ten two thousand sports ಇದು, ಸೆಕೆಂಡ್ ಓನರು.
ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸೆವೆಂಟಿ ತೌಸಂಡ್ ಸಮಥಿಂಗ್ ಓಡಿದೆ.
ಸೆವೆಂಟಿ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು.
Two thirty two thirty five negotiable. ಬಹಳ ಚೆನ್ನಾಗಿದೆ.
ಬರೀ two lakhs thirty five thousand price quote ಮಾಡಿದ್ದಾರೆ. I ten sports ನೋಡ್ತಾ ಇರ್ಬೋದು, ಸೆವೆಂಟಿ ತೌಸಂಡ್ ರನ್ ಆಗಿದೆ. ನಮ್ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಸ್ವಲ್ಪ discount ಮಾಡಿ ಕೊಡ್ತಾರಾ ನೋಡ್ತಾ ಇರ್ಬೋದು.
Red colour, I one point two Kappa engine, brand new tyre ಇದೆ, ಗಾಡಿ ಕಂಡೀಷನ್ ಆಗಿದೆ ಎಲ್ಲ.
okay ಓಕೆ
ಬ್ಯಾಂಗ್ಳೂರ್ ಪಾಸಿಂಗ್ ವೆಹಿಕಲ್.
ನೋಡ್ತಾ ಇರ್ಬೋದು.
ಬನ್ನಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಓಕೆ, ಇದು ಈಕೋ ಸ್ಪೋರ್ಟ್ಸ್ ಏನ್ ಮಾಡಲ್ ಸರ್ ಇದು?
ಇದು Eco Sports Titanium Plus.
Okay, Titanium plus ನೋಡ್ತಾ ಇರ್ಬೋದು.
ವೆಹಿಕಲ್ ಎಲ್ಲ ಹಿಸ್ಟ್ರಿ ಇದೆ, ರೆಕಾರ್ಡೆಡ್.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನಾನ ಈಕೋ ಸ್ಪೋರ್ಟ್ಸ್ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ ಗಾಡಿ. ಇದು ಶೋರೂಮ್ ಬಂದ್ಬಿಟ್ಟು direct Bal Bhavan opposite highway circle ಗಿಂತ ಮುಂಚೆ, L I C L I C circle ಇಂದ ಹೈವೇ ಸರ್ಕಲ್ ಹೋಗುವಾಗ
ಇಲ್ಲಿ ಫುಲ್ಲಿ ಟಾಪ್ ಎಂಡ್ ಇದು. ರಿವರ್ಸ್ ಕ್ಯಾಮ್ರಾ, ಸೆನ್ಸರ್, ನಾಲ್ಕು power window, A C, power steering ಎಲ್ಲ ಇದೆ.
ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಗಾಡಿ ಚೆನ್ನಾಗಿದೆ. ಹ್ಮ್
ನೋಡ್ತಾ
ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ಒಂದ್ seventy to eighty percent tyre ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು six lakhs negotiable. Titanium fifteen sixteen registration ಇದು.
Okay, fifteen sixteen registration ನೋಡ್ತಾ ಇರ್ಬೋದು.
Two thousand fifteen sixteen registration, Titanium Plus.
Okay, ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಇದು six lakhs negotiable.
Six lakh price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next two thousand eight model I ten ನಿಮ್ಗೆ Magna, Second owner, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ.
ದೋ ಲಾಖ್ ರೂಪಾಯಿ ಬೋಲೋ. Second owner.
ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು. I ten tyre condition ಅನ್ನ ನೋಡ್ತಾ ಇರ್ಬೋದು. ಸ್ವಲ್ಪ ಕ್ಲೀನ್ ಆಗಿಲ್ಲ ಗಾಡಿ, ಬಟ್ ಗಾಡಿ ಕಂಡೀಷನ್ ಅಲ್ಲಿ ಇದೆ. ನಿಮ್ಗೆ ಎಲ್ಲ ವಾಟರ್ ವಾಶ್ ಎಲ್ಲ ಮಾಡಿ ಸರ್ವಿಸ್ ಮಾಡಿ ಕೊಡ್ತಾರ. ಎಷ್ಟು ರನ್ ಆಗಿದೆ ಸರ್ ಇದು?
ಇದೂನು ಸೆವೆಂಟಿ ತೌಸಂಡ್ ನೋಡಿದೆ.
ಸೆವೆಂಟಿ ತೌಸಂಡ್ ರನ್ ಆಗಿದೆ. Owner sir second?
Second owner, Mysuru second owner.
Second owner ನೀವು ತಗೊಂಡ್ರೆ Okay, ಏನ್ ಹೇಳ್ತಾ ಇದ್ದೀರಾ ಸರ್ ಇದು I ten price two thousand eight eight model?
ಇದು ಟೂ ಲ್ಯಾಕ್ಸ್ ರುಪೀಸ್.
ಬರೀ ಟೂ ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಟೂ ಲ್ಯಾಕ್ಸ್ಗೆ ಟೂ ತೌಸಂಡ್ ಏಟ್ ಕೊಡ್ತೀವಿ, ಬನ್ನಿ.
ಓಕೆ
ಮ್ಯಾಗ್ನಾ, ನಾಲ್ಕು power window, A C, power steering, ಚೆನ್ನಾಗಿ ಟೈರ್ ಇದೆ, ಗಾಡಿ ಕಂಡೀಷನ್ ಆಗಿದೆ, ರನ್ನಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
okay ಓಕೆ, ನಮ್ ಕಡೆಯಿಂದ ಬಂದ್ರೆ ಇನ್ನ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾರಾ ಸರ್? Okay, next Swift red colour K fifty one
ಹಾ ಹಾ Swift diesel, Swift diesel ಇದೆ. ಟೂ ತೌಸಂಡ್ ಸೆವೆನ್, ಕಮ್ಮಿಯಲ್ಲಿ ಬಹಳ ಚೆನ್ನಾಗಿದೆ ಗಾಡಿ, ಬಹಳ ಚೆನ್ನಾಗಿದೆ. ಬನ್ನಿ, ಕೂತ್ಕೊಂಡು ವ್ಯಾಪಾರ ಮಾಡೋಣ. ಎರಡು ಲಕ್ಷ ಹೇಳ್ತಾವ್ರೆ, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಕಂಡೀಷನ್ ಆಗಿದೆ, ಸನ್ ರೂಫ್, ಮ್ಯಾಗ್ ವೀಲು, ಏರ್ ಎಲ್ಲ ಇದೆ, ಸಿಸ್ಟಮ್ ಎಲ್ಲ ಇದೆ.
ಏನ್ ಮಾಡೆಲ್ ಸರ್ ಇದು? ಎಲ್ಲ ಮಾಡಿಫೈ ಮಾಡಿದ್ದಾರೆ ಇದು ಗಾಡಿ.
ಅವ್ರಿಗೆ ಮಾಡಿಫೈಡ್ ಮಾಡಿದ್ದಾರೆ, ಚೆನ್ನಾಗಿದೆ ಗಾಡಿ.
ಮೇಲೆಗಡೆ ಬ್ಲಾಕ್ ಪೇಂಟ್ ಮಾಡ್ತಿದ್ದಾರೆ ಸರ್?
ಬ್ಲಾಕ್ ಪೇಂಟ್ ಹೊಡೆದಿರೋದು ಅದು.
Okay.
Sticker sticker ಹಾಕಿರೋದು, ಬ್ಲಾಕ್ Sticker.
Sticker, okay.
ಗಾಡಿ ಕಂಡೀಷನ್ ಆಗಿದೆ, ರನ್ನಿಂಗ್ ಅಲ್ಲಿ ಚೆನ್ನಾಗಿದೆ.
ಎಷ್ಟು ರನ್ ಆಗಿದೆ ಸರ್ ಇದು? ಎಷ್ಟು ರನ್ ಆಗಿದೆ ಇದು?
ಇದು ಒನ್ ಲ್ಯಾಕ್ ಓಡಿದೆ, ಡೀಸೆಲ್ ಗಾಡಿ ಇದು. ಒನ್ ಲ್ಯಾಕ್ Lakh ಮೇಲೆ ಓಡಿದೆ.
ಡೀಸೆಲ್ ಗಾಡಿ, one lakh. Owner sir?
Owner third owner, fourth owner ಆಗಿದೆ.
ಓಕೆ, ಥರ್ಡ್ ಓನರ್ ಇದೆ, ಫೋರ್ತ್ ಓನರ್ ನೀವು ಹಾಕ್ತೀರಾ. ಓಕೆ, good condition ಅಲ್ಲಿ ಇದೆ ಗಾಡಿ. ಸ್ವಿಫ್ಟ್ ಏನಾನ ಲೋ ಬಜೆಟ್ ನೋಡ್ತಾ ಇದ್ರೆ ಇದೆ, ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಪ್ರೈಸ್ ಟೂ ಲ್ಯಾಕ್ಸ್ ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ.
ಬರೀ ಟೂ ಲ್ಯಾಕ್ಸ್ ಗೆ ನಿಮ್ಗೆ ಸ್ವಿಫ್ಟ್ ಅನ್ನ ಸಿಗುತ್ತೆ. ಮಾಡಿಫೈ ಆಗಿದೆ ಆಲ್ರೆಡಿ, ಸನ್ ರೂಫ್ ಮಾಡಿದ್ದಾರೆ ಇದಕ್ಕ, ಪ್ಲಸ್ ಮ್ಯಾಗ್ವೀಲ್ ಹಾಕಿದ್ದಾರೆ, ಟೈರ್ ಟೈರ್ಗನ್ನ ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ. ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ಮೆಕ್ಯಾನಿಕ್ ತೋರಿಸಿ, ನಿಮ್ಗೆ ಎಲ್ಲ ಓಕೆ ಇದ್ರೆ ಬಂದ್ ಮಾತಾಡಿ. ಪ್ರೈಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸರ್ ದಸ್ಕಿ second owner,
ಟೂ ತೌಸಂಡ್ ಟೆನ್ ಇನ್ನೊಂದು WagonR L X I ಇದು, L X I model. Okay,
two thousand ten second owner.
two thousand ten second owner. ಸ್ವಲ್ಪ ಗಾಡಿ ಕ್ಲೀನ್ ಇಲ್ಲ, ಬಟ್ ಇವ್ರು ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರ. ಯಾಕಂದ್ರೆ ರೋಡ್ ಹತ್ರ ಇದಿದೆ, ಎಲ್ಲ ಡಸ್ಟ್ ಆಗಿದೆ ಗಾಡಿ. But mechanically plus body line ಎಲ್ಲ ಚೆನ್ನಾಗಿದೆ ಗಾಡಿ. ಓನರ್ ಸರ್ ಇದು?
ಇದು ಓನರ್ ಸೆಕೆಂಡ್ ಓನರ್, ಗಾಡಿ ಚೆನ್ನಾಗಿದೆ.
ಓಕೆ, ಸೆಕೆಂಡ್ ಓನರ್,
ಓಡಿರೋದು seventy eight thousand.
ಬರೀ ಸೆವೆಂಟಿ ಏಟ್ ತೌಸಂಡ್ ರನ್ ಆಗಿದೆ. ವ್ಯಾಗ್ನಾರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಎಲ್ ಎಕ್ಸ್ ಐ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನ್ sir features?
A C, power steering, ಎರಡು ಪವರ್ ವಿಂಡೋ.
ಬರೀ ಫ್ರಂಟ್ ಎರಡು ಪವರ್ ವಿಂಡೋ ಇದೆ, ಎ ಸಿ ಮಾಮೂಲಿ ಪವರ್ ಸ್ಟೇರಿಂಗ್ ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಇದು ಕೋಟಿಂಗ್ ಟೂ ಲ್ಯಾಕ್ಸ್.
ಬರೀ ಟೂ ಲ್ಯಾಕ್ಸ್ ಗೆ ನಿಮ್ಗ ವ್ಯಾಗ್ನಾರ್ ಇದೆ, ಸ್ವಿಫ್ಟ್ ಇದೆ, I ten ಇದೆ, ಮೂರು ಗಾಡಿ ಟೂ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ.